ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಶಾರ್ಟ್ ಮಾಂಗಲ್ಯ ಸರಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಶಾರ್ಟ್ ಮಾಂಗಲ್ಯ ಸರಗಳನ್ನ ತೋರಿಸಿ, ಡೈಲಿ ವೇರಿಗೆ ಹಾಗೆ ಆಫೀಸ್ ವೇರಿಗೆ ಹಾಗೆ ಡ್ರೆಸ್ ವೇರಿಗೆಲ್ಲ ಚೆನ್ನಾಗಿರುತ್ತೆ. ಸೊ ಆ ಥರ ಕಲೆಕ್ಷನ್ಸ್ನ ತೋರಿಸಿ ಅಂದಿದ್ರು. ಸೊ ಹಾಗಾಗಿ ಶಾರ್ಟ್ ಮಾಂಗಲ್ಯ ಸರಗಳು ಹಾಗೆ ಲಾಂಗ್ ಮಾಂಗಲ್ಯ ಸರಗಳು ಹಾಗೆ ಇವಾಗ ಟ್ರೆಂಡಿಂಗಲ್ಲಿರುವಂಥ ನೋಸ್ ಪಿನ್ನು ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಎಲ್ಲ ಕೂಡ 1 ಗ್ರಾಮ್ ಗೋಲ್ಡಲ್ಲಿ ಮಾಡಿಸಿರುವಂಥ ಜ್ಯುವೆಲರಿಗಳಾಗಿರುತ್ತೆ. ಬನ್ನಿ ಹೇಗಿದೆ ಇವತ್ತಿನ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇವಾಗ ನೋಡ್ತಾ ಇರುವಂಥ ಕಲೆಕ್ಷನ್ಸ್ ಬಂದು ಎಲ್ಲ ಕೂಡ ಶಾರ್ಟ್ ಮಾಂಗಲ್ಯ ಸರಗಳು, ಎಲ್ಲ ಡಿಸೈನ್ಸು ಕೂಡ ಬೇರೆ ಬೇರೆಯೇ ಇದೆ. ಬಟ್ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬಟ್ ಅದೇ ಇದೆಲ್ಲ ಗೋಲ್ಡ್ ಅಲ್ಲ, ಇದು 1 ಇಯರ್ವರೆಗೂ ಮೇ ಬಿ ವಾರಂಟಿ ಇದೆ ಅಂತ ಅನಿಸುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಎರಡು ನಂಬರನ್ನು ಕೂಡ ಹಾಕಿದ್ದೀನಿ, ಯಾವುದಾದ್ರೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಆನ್ಲೈನಲ್ಲೂ ಕೂಡ ಬೈ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರನೇ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ನಿಮಗೆ ಯಾವ ಜ್ಯುವೆಲರಿ ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಈ ಒಂದು ನಂಬರಿಗೆ ವಾಟ್ಸಪ್ ಮಾಡಿ, ನಿಮ್ಮ ಅಡ್ರೆಸ್ಸನ್ನು ಕಳಿಸಿ ನೀವು ಪೇಮೆಂಟ್ ಮಾಡಿ ಬುಕ್ಕಿಂಗ್ನ ಮಾಡ್ಕೋಬೋದಾಗಿರುತ್ತೆ. ಹಾಗೆಯೇ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಸೋನಿ ಜ್ಯುವೆಲರ್ಸ್ ಅಂತಲೂ ಕೂಡ ಇದೆ, ಅದನ್ನು ಕೂಡ ನನ್ನ ಪೇಜನ್ನು ಮೆನ್ಷನ್ ಮಾಡಿರ್ತೀನಿ. ಬೇಕಿದ್ರೆ ನೀವು ಅವರ ಪೇಜಿಗೆ ಹೋಗಿ ಚೆಕ್ ಮಾಡಿ. ತುಂಬಾ ಕಲೆಕ್ಷನ್ಸ್ಗಳಿದೆ ಅವರ ಪೇಜಲ್ಲಿ. ಬರೀ ಮಾಂಗಲ್ಯ ಸರ ಅಷ್ಟೇ ಅಲ್ಲ, ಎಲ್ಲ ರೀತಿಯಾದಂಥ ಜ್ಯುವೆಲರಿಗಳು ಕೂಡ ಅವೈಲೇಬಲ್ ಇದೆ, 1 ಗ್ರಾಮ್ ಗೋಲ್ಡು ಹಾಗೆ ಪಂಚಲೋಹದ್ದು. ಸೊ ಇವಾಗ ನೋಡ್ತಾ ಇರುವಂಥದ್ದು ಕಪ್ಪು ಮಣಿದು ಆ ಶಾರ್ಟ್ ಮಾಂಗಲ್ಯ ಸರ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಡ್ರೆಸ್ ಮೇಲೆ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡ್ತಾ ಇರ್ಬೋದು, ನೋಡೋದಕ್ಕೂ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಪ್ರೈಸ್ ಬಂದು ತುಂಬ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ಇವರ ಒಂದು ಶಾಪಲ್ಲಿ ಜಸ್ಟ್ 450 ರುಪೀಸ್ ಅಷ್ಟೇ ನೋಡಿ ಈ ಒಂದು ಮಾಂಗಲ್ಯ ಸರ. ಮೇ ಬಿ 1 ಇಯರ್ವರೆಗೂ ಕೂಡ ವಾರಂಟಿ ಕೊಡ್ತಾರೆ ಅಂತ ಅನಿಸುತ್ತೆ. ನೀವು ಅದನ್ನೆಲ್ಲ ಶಾಪ್ ಅವರನ್ನೇ ಕೇಳ್ಕೊಬೋದು. ಇದು ಒಂದು ಲಾಂಗ್ ಮಾಂಗಲ್ಯ ಸರ, ತುಂಬ ಉದ್ದ ಇರೋದೆ, ಬಟ್ ಅದಕ್ಕೆ ಪುಟ್ಟ ಪುಟ್ಟ ತಾಲಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆ ಸರ ಬೇಕು ಅಂದರೆ ಬರೀ ಸರನೂ ಕೂಡ ಬೈ ಮಾಡ್ಬೋದು, ಅಥವಾ ನಿಮಗೆ ವಿತ್ ತಾಲಿ ಸೇರಿಸಿ ಬೇಕಂತಂದರೆ ತಾಲಿ ಸರ ಎರಡೂ ಕೂಡ ಬೈ ಮಾಡ್ಬೋದು, ಅದು ನಿಮ್ಮ ಆಪ್ಷನು. ಅಥವಾ ಬರೀ ನಿಮಗೆ ತಾಲಿ ಬೇಕಂತಂದರೆ ತಾಲಿನೂ ಕೂಡ ಬೈ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಮಾಂಗಲ್ಯ ಸರ ನೋಡಿ, ಕಪ್ಪು ಮಣಿ ಹಾಗೆ ಗೋಲ್ಡು ಮಣಿ ಹಾಕಿ ಮಾಡಿರುವಂಥದ್ದು. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಏನಪ್ಪ ಇವಾಗಿನ ರೇಟಲ್ಲಿ ಚಿನ್ನದನ್ನ ಅದು ಮಾಡಿಸ್ಕೋಬೇಕು ಅಂತಂದರೆ ನಿಜವಾಗ್ಲೂ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಎಲ್ರಿಗೂ ಕೂಡ ಆಸೆ ಇರುತ್ತೆ ಒಂದು ಮಾಂಗಲ್ಯ ಸರ ಮಾಡಿಸ್ಕೊಬೇಕು ಅನ್ನೋದು. ಬಟ್ ಇತ್ತೀಚಿನ ಗೋಲ್ಡ್ ರೇಟಲ್ಲಿ ನಿಜವಾಗ್ಲೂ ಅದು ಕನಸು ಕನಸಾಗಿ ಉಳಿದ್ಬಿಡುತ್ತೆ ಅಂತ ಅನಿಸುತ್ತೆ. ಯಾಕಂತಂದರೆ ಅಷ್ಟು ದಿನ ದಿನ ಅಷ್ಟು ಜಾಸ್ತಿ ಆಗ್ತಾಯಿದೆ ಗೋಲ್ಡ್ ರೇಟು. ಸೊ ಹಾಗಾಗಿ ಇವಾಗ ತುಂಬ ಜನ ಏನು ಮಾಡ್ತಾರೆ, ಈ ಥರ 1 ಗ್ರಾಮ್ ಗೋಲ್ಡು ಆರ್ಟಿಫಿಷಿಯಲ್ಲು ಹಾಗೆ ಸಿಲ್ವರಲ್ಲೇ ಬೈ ಮಾಡ್ತಾರೆ. ಇನ್ನು ಇವಾಗ ನೋಡ್ತಾ ಇರುವಂಥ ನೋಸ್ ಪಿನ್ಗಳು ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಈ ಥರ ನೋಸ್ ಪಿನ್ಗಳು ತುಂಬ ಟ್ರೆಂಡ್ ಆಗಿದೆ.
ಇವು ಕೂಡ ಅಷ್ಟೇ, ನೀವು ಯಾವುದೇ ತೊಗೊಂಡ್ರು ಕೂಡ ಜಸ್ಟ್ 250 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ನೋಡಿ. ಸ್ಟೋನ್ಸು ಹಾಗೆ ಮುತ್ತು, ರೂಬೀಸು ಎಲ್ಲ ಕೂಡ ಹಾಕಿದ್ದಾರೆ. ಇದೆಲ್ಲ ಬ್ರೈಡಲ್ ವೇರಿಗೆ ರೆಡಿ ಆದಾಗ ಈ ಥರ ನೋಸ್ ಪಿನ್ ಹಾಕಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇನ್ನು ಇದು ಕೂಡ ಅಷ್ಟೇ ನೋಸ್ ಪಿನ್ಗಳೇ, ಬಟ್ ಇದು ಬುರ್ಗಿ ಬಟ್ಟ ಅಂತ ಹೇಳ್ತಾರಲ್ಲ, ಆ ರೀತಿಯಾಗೂ ಕೂಡ ಯೂಸ್ ಮಾಡ್ಬೋದು. ಅಥವಾ ಡೈಲಿ ಚಿಕ್ಕ ಚಿಕ್ಕದಾಗಿ ಯೂಸ್ ಮಾಡ್ತೀರಾ ಅಂತಂದರೆ ಡೈಲಿ ವೇರಿಗೂ ಕೂಡ ಕಿವಿಗೂ ಕೂಡ ಯೂಸ್ ಮಾಡ್ಬೋದಾಗಿರುತ್ತೆ. ಹಾಗೆ ನೋಸ್ಗೂ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ತುಂಬ ಥರ ಕಲೆಕ್ಷನ್ಸ್ ಇದೆ, ನೀವು ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ಈ ಥರ ನೋಸ್ ಪಿನ್ಗಳು ಈ ಥರನೂ ಕೂಡ ತುಂಬ ಟ್ರೆಂಡಿಂಗ್ ಆಗಿದೆ. ಸ್ವಲ್ಪ ಅಗಲವಾಗಿ ಹಾಕೋದು, ತುಂಬ ದೊಡ್ಡದಾಗಿ ಹಾಕೋದು, ಈ ಥರನೂ ಕೂಡ ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಸೊ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀನಿ, ಆ ಒಂದು ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ನೀವು ವಾಟ್ಸಪ್ ಮಾಡಿ ಬೈ ಮಾಡಬೇಕಾಗುತ್ತೆ. ಹಾಗೆ ತುಂಬ ಜನ ಶಾಪ್ ಅಡ್ರೆಸ್ ಎಲ್ಲಿ, ಶಾಪ್ ಅಡ್ರೆಸ್ ಎಲ್ಲಿ ಅಂತ ಹೇಳ್ತಾರೆ. ಶಾಪ್ ಅಡ್ರೆಸ್ಸನ್ನು ನೀವು ಬೇಕಿದ್ದರೆ ಈ ನಂಬರಲ್ಲೇ ಕಾಂಟ್ಯಾಕ್ಟ್ ಮಾಡಿ ನೀವು ಶಾಪ್ ಅಡ್ರೆಸ್ಸನ್ನು ಕೂಡ ಕೇಳ್ಕೊಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನೀವು ಇನ್ಸ್ಟಾಗ್ರಾಮಲ್ಲೇ ಹೋಗಿ ಚೆಕ್ಔಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರೆ ಅವರು ರಿಪ್ಲೈ ಮಾಡಲ್ಲ ಆಲ್ಮೋಸ್ಟು. ನೀವು ಡೈರೆಕ್ಟಾಗಿ ವಾಟ್ಸಪ್ಪಿಗೆ ಹೋಗಿ ಮೆಸೇಜ್ ಮಾಡಿದರೆ ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ಸ್ವಲ್ಪ ಲೇಟ್ ಆಗ್ಬೋದೇನೋ ಬಹುಶಃ, ಯಾಕಂತಂದರೆ ಕಸ್ಟಮರ್ಸ್ ತುಂಬಾ ಇರ್ತಾರಲ್ವ. ಸೊ ಹಂಗಾಗಿ ನೀವು ಬೇಕಿದ್ದರೆ ಸ್ವಲ್ಪ ಒಂದು ದಿನ ಎರಡು ದಿನ ವೆಯ್ಟ್ ಮಾಡಿ, ಬಹುಶಃ ನಿಮಗೆ ರಿಪ್ಲೈ ಮಾಡ್ಬೋದು, ಅಥವಾ ಇಮಿಡಿಯೇಟಾಗಾದರೂ ಕೂಡ ರಿಪ್ಲೈನ ಮಾಡ್ಬೋದು. ಕಾಲ್ ಮಾಡೋ ಆಪ್ಷನ್ ಇದ್ದರೆ ನೀವು ಕಾಲು ಕೂಡ ಮಾಡ್ಬೋದು. ಮೇ ಬಿ ನಿಮ್ಮ ವಾಟ್ಸಪ್ ಅಷ್ಟೇ ಅಂದ್ಕೊತೀನಿ, ವಾಟ್ಸಪ್ ಮಾಡಿ ನಿಮ್ಗೆ ಯಾವ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ ಅದನ್ನು ಬೈ ಮಾಡಿ. ಇನ್ನು ಇದು ಬಂದು ಎರಡು ಎಳೆ ಮಾಂಗಲ್ಯ ಸರ, ತುಂಬ ಚೆನ್ನಾಗಿದೆ ನೋಡಿ. ಲಾಂಗೆ, ಶಾರ್ಟ್ ಏನೆಲ್ಲ ತುಂಬ ಲಾಂಗೆ ಬರುತ್ತೆ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಹೇಳಬೇಕಂತಂದರೆ. ಡೈಲಿ ವೇರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಆಫೀಸ್ಗೆ ಹೋಗೋ ಅಂಥವರಿಗೆ ಮತ್ತು ಡೈಲಿ ಮನೆ ಹತ್ರ ವೇರ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ಗೋಲ್ಡ್ ರೇಟು ಕೂಡ ಜಾಸ್ತಿ ಆಗಿರೋದ್ರಿಂದ ಕಳ್ಳತನಗಳು ಕೂಡ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ಮಾಂಗಲ್ಯ ಸರಗಳನ್ನ ಹಾಕ್ಕೊಂಡು ಹೋಗೋದು ಚಿನ್ನದ ಆ ರೀತಿ ಹೊರಗಡೆ ಎಲ್ಲ, ಇವಾಗ ಒಂದು ಮಾರ್ಕೆಟಿಗೆ ಹೋಗಲಿ, ತರಕಾರಿ, ಸೊಪ್ಪು, ಹಣ್ಣು ಏನೇ ತರಕೋದ್ರೂ ಕೂಡ ಹಾಕೊಂಡು ಹೋದಾಗ ತುಂಬ ಹುಷಾರಾಗಿ ಹಾಕ್ಕೊಂಡು ಹೋಗಬೇಕು. ನನ್ನ ಅನಿಸಿಕೆ ಪ್ರಕಾರ ಬೆಸ್ಟ್ ಅಂತಂದರೆ ನೀವು ಈ ರೀತಿ ಹೊರಗಡೆ ಹೋದಾಗೆಲ್ಲ ಆರ್ಟಿಫಿಷಿಯಲ್ ಯೂಸ್ ಮಾಡಿದರೆ ನಿಜವಾಗ್ಲೂ ಬೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಕಳ್ಳತನಗಳಾಗ್ತಾಯಿದೆ ಇವಾಗ ಗೋಲ್ಡ್ ರೇಟು ಜಾಸ್ತಿ ಇರೋದ್ರಿಂದ. ನೀವೆಲ್ಲಾದರೂ ಫಂಕ್ಷನಿಗೆ ಮನೆಯಲ್ಲಿ ಎಲ್ಲ ಜನ ಸೇರಿ ಹೋಗ್ತಿದ್ದೀರಾ ಅಂದಾಗ ವೇರ್ ಮಾಡ್ಬೋದು ಆರಾಮ್ಸೆ. ಬಟ್ ಸಿಂಗಲ್ಲಾಗಿ ಮಾರ್ಕೆಟಿಗೆ ಅಥವಾ ಎಲ್ಲಾದರೂ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ನನ್ನ ಅನಿಸಿಕೆ ಪ್ರಕಾರ ಬೆಸ್ಟ್ ಅಂತಲೇ ಹೇಳ್ಬೋದು ಈ ರೀತಿ ಆರ್ಟಿಫಿಷಿಯಲ್ ಮಾಂಗಲ್ಯ ಸರಗಳು. ಪ್ರೈಸು ಕೂಡ ತುಂಬ ಕಡಿಮೆನೂ ಇರುತ್ತೆ. ಹಾಗೆ ಕಳೆದೋದ್ರೂ ಕೂಡ ಅಷ್ಟು ಟೆನ್ಷನ್ ಇರೋದಿಲ್ಲ. ಯಾಕಂದರೆ ಗೋಲ್ಡ್ ಕಳೆದೋಯ್ತು ಅಂದರೆ ನಿಜವಾಗ್ಲೂ ಅದು ಟೆನ್ಷನ್ನ ಎಷ್ಟು ಆಗುತ್ತೆ ಮತ್ತು ಸಿಗುತ್ತೆ ಅನ್ನೋ ನಂಬಿಕೆಯೂ ಕೂಡ ಇರೋದಿಲ್ಲ. ಅದು ಕಳೆದೋದ್ರೆ ಒಂದು ಸರಿ ಮತ್ತೆ ಹೋದಂಗೆ. ಸೊ ಹಾಗಾಗಿ ಬೆಸ್ಟು ನನ್ನ ಪ್ರಕಾರ ಇದು ಡೈಲಿ ವೇರಿಗೆಲ್ಲ ನಿಜವಾಗ್ಲೂ ಬೆಸ್ಟ್ ಅಂತಲೇ ಹೇಳ್ಬೋದು. ಏನು ತುಂಬ ಏನು ಜಾಸ್ತಿ ಇರಲ್ಲ. ಇವಾಗ ಚಿಕ್ಕ ತಾಳಿ ತೊಗೋತೀರಾ ಅಂದರೆ 450, 550 ಹಿಂಗೆಲ್ಲ ಆಗುತ್ತೆ. ದೊಡ್ಡ ತೊಗೋತೀರಾ ಸಿಂಗಲ್ ಎಳೆನಲ್ಲಿ ಅಂತಂದರೆ 750, 850, 950 ಈ ರೀತಿ ಆಗ್ಬೋದು. ಇದನ್ನು 1 ಇಯರ್ವರೆಗೂ ಕೂಡ ವಾರಂಟಿ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ನೀವು ತುಂಬ ಚೆನ್ನಾಗಿ ಯೂಸ್ ಮಾಡ್ತೀರಾ ಅಂದರೆ ಮೇ ಬಿ ನಿಮ್ಗೆ ಒಂದು 2 ಇಯರ್ಸ್ವರೆಗೂ ಕೂಡ ಬರ್ಬೋದು. ತುಂಬ ಚೆನ್ನಾಗೂ ಬಾಳಿಕೆ ಬರುತ್ತೆ. ಇವಾಗ ನೋಡ್ತಾ ಇರುವಂಥದ್ದು ನೋಡಿ, ಈ ಥರ ಮದುವೆ ಆಗಿರೋರು ಕೂಡ ವೇರ್ ಮಾಡ್ಬೋದು, ಮದುವೆ ಆಗಿಲ್ಲದೆ ಇರೋರು ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿದ್ದಾವೆ ಈ ರೀತಿಯಾದಂಥ ಸರಗಳು. ಎಸ್ಪೆಷಲಿ ಈ ರೀತಿ ಮಹಾರಾಷ್ಟ್ರ ಸೈಡಲ್ಲೆಲ್ಲ ಈ ರೀತಿ ತಾಳಿನೇ ಯೂಸ್ ಮಾಡ್ತಾರೆ ಸ್ವಲ್ಪ ಜಾಸ್ತಿ, ಶಾರ್ಟ್ ತಾಳಿನ. ಸೊ ನಮ್ಮ ಕಡೆ ಈ ಕಡೆ ಎಲ್ಲ ಕರ್ನಾಟಕದಲ್ಲೆಲ್ಲ ಬಂದರೆ ಸ್ವಲ್ಪ ಈ ರೀತಿ ಹುಡುಗಿ ಮದುವೆ ಆಗಿಲ್ಲದೆ ಇರುವಂಥವ್ರು, ಸ್ವಲ್ಪ ಹುಡುಗಿರು ಆ ರೀತಿ ಅಂಥವರೆಲ್ಲ ವೇರ್ ಮಾಡ್ತಾರೆ. ಬಟ್ ಇಬ್ಬರು ಕೂಡ ವೇರ್ ಮಾಡ್ಬೋದು, ಮದುವೆ ಆಗಿರೋರು ಅಷ್ಟೇ ವೇರ್ ಮಾಡಬೇಕಂತ ಏನಿಲ್ಲ. ಇದು ಕೂಡ ಅಷ್ಟೇ, ಡಿಸೈನ್ಸ್ಗಳೆಲ್ಲ ಒಂದಕ್ಕಿಂತ ಒಂದು ಒಂದು ತುಂಬಾ ಚೆನ್ನಾಗಿದೆ ನೋಡಿ. ಒಂದು ಬೇರೆ ಬೇರೆ ಡಿಸೈನ್ಸ್ ಇದೆ, ಯಾವುದು ಕೂಡ ಒಂದೇ ಥರ ಡಿಸೈನ್ಸ್ ಇಲ್ಲ, ಹಾಗೆ ಸಿಮಿಲರು ಕೂಡ ಇಲ್ಲ. ಎಲ್ಲ ಡಿಸೈನ್ಸು ಕೂಡ ತುಂಬ ಬೇರೆ ಬೇರೆಯೇ ಇದೆ. ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಈ ಕಲೆಕ್ಷನ್ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಎಲ್ಲರಿಗೂ ಕೂಡ ಧನ್ಯವಾದ.